ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮತ್ತೆ ಕ್ರಿಕೆಟ್ ಮ್ಯಾಚ್ಗಳು ನಡೆಯೋದಕ್ಕೆ ಬೇಕಾದಂತೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಡಿಸಿಷನ್ ತೆಗೆದುಕೊಂಡಾಗಿದೆ. ಇದರ ಬೆನ್ನಿಗೆ ಚಿನ್ನಸ್ವಾಮಿಯಲ್ಲಿ ಇವತ್ತು ಪೂಜೆ ಪುನಸ್ಕಾರ ಕೂಡ ಆಗಿದೆ. KSCA ನೂತನ ಅಧ್ಯಕ್ಷರ ನೇತೃತ್ವದಲ್ಲಿ ಪೂಜೆಯಾಗಿರೋದು, ಹೋಮ ಹವನ ಎಲ್ಲ ಆಗಿದೆ. ಸರ್ಕಾರ ಒಂದು ಕಡೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಮ್ಯಾಚ್ ಮಾಡೋದಕ್ಕೆ. ಈ ಮಧ್ಯೆ ಮುಂದಕ್ಕೆ ಯಾವುದೇ ರೀತಿ ಸಮಸ್ಯೆಯಾಗದ ರೀತಿಯಲ್ಲಿ ಇವತ್ತು ಹೋಮ ಹವನ ಎಲ್ಲ ಮಾಡಿದ್ದಾರೆ. 6 ಮಂದಿ ಪುರೋಹಿತರು ಸುದರ್ಶನ ಹೋಮ, ನವಗ್ರಹ ಹೋಮ ಇದನ್ನೆಲ್ಲ ಮಾಡಿದ್ದಾರೆ. 24ನೇ ತಾರೀಕಿಂದ ಕ್ರಿಕೆಟ್ ಮ್ಯಾಚ್ಗಳು ಚಿನ್ನಸ್ವಾಮಿಯಲ್ಲಿ ಆರಂಭ ಆಗುತ್ತೆ ಅನ್ನುವಂಥ ಡೀಟೇಲ್. ಸೊ ನೋಡ್ತಾ ಇದ್ದೀರಿ ಚಿನ್ನಸ್ವಾಮಿ ಸ್ಟೇಡಿಯಂನ ದೃಶ್ಯಗಳಿದು. ಕಾಲ್ತುಳಿತ ಪ್ರಕರಣ ನಡೆದ ಬಳಿಕ ಚಿನ್ನಸ್ವಾಮಿಯಲ್ಲಿ ಕ್ರಿಕೆಟ್ ಆಕ್ಟಿವಿಟೀಸ್ಗೆ ಗ್ರಹಣ ಕವಿದಿತ್ತು. ಆ ಗ್ರಹಣ ಮೋಕ್ಷವಾಗುವಂತ ಮುನ್ಸೂಚನೆ ಕಾಣ್ತಾ ಇದೆ. ಆ ಮುನ್ಸೂಚನೆ ಸಿಕ್ಕ ಬೆನ್ನಿಗೆ ಅಲ್ಲಿ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ಕೂಡ ಆಗ್ತಾ ಇದೆ. 24ನೇ ತಾರೀಕಿಂದ ಮ್ಯಾಚ್ ಸ್ಟಾರ್ಟ್ ಆಗತ್ತೆ. ವಿಘ್ನ ನಿವಾರಣೆಗಾಗಿ, ದೋಷ ನಿವಾರಣೆಗಾಗಿ ಪೂಜೆಯನ್ನ ಮಾಡಿರುವಂತ ದೃಶ್ಯವನ್ನು ನೋಡ್ತಾ ಇದ್ದೀರಿ.
ವಿಶೇಷ ಏನಂದರೆ ದೈವಾನುಗ್ರಹ ಇರಲಿ ಸ್ಟೇಡಿಯಂ ಮೇಲೆ, ಅಹಿತಕರ ಘಟನೆಗಳು ನಡೀದೇ ಇರಲಿ ಅಥವಾ ನಡೆದಿರೋದೆಲ್ಲ ನಿರ್ನಾಮ ಆಗಲಿ, ಮತ್ತು ಪುನರ್ಚೇತನ್ಯ ಬರಲಿ ನಮ್ಮ ಸ್ಟೇಡಿಯಂಗೆ. ಆ ಮುಂಚೆ ಏನಿತ್ತಲ್ಲ ಗ್ಲೋರಿ, ಅದು ವಾಪಸ್ ಬರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಪೂಜೆ ಪುನಸ್ಕಾರ ನಡೀತಾ ಇರೋದು.
ಸರ್, ಈಗ ವಿಜಯ್ ಹಜಾರೆಗೆ ಸಾರ್ವಜನಿಕ ಇದು ಅಭಿಮಾನಿಗಳಿಗೆ ಅವಕಾಶ ಇದೆಯಾ ಇಲ್ಲ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಅದಿನ್ನ ಕ್ವಶನ್ ಮಾರ್ಕಲ್ಲಿದೆ. ಯಾಕಂದರೆ ನಮ್ಮ ಏನು ಹೇಳ್ತೀರಾ ಆಫೀಸ್ ಬೇರರ್ಸ್ ಎಲ್ಲ ಗೌರ್ಮೆಂಟ್ ಜೊತೆ ಸ್ಪಂದಿಸ್ತಾ ಇದ್ದಾರೆ. ಅವ್ರು ಏನೇನು ಷರತ್ತುಗಳಾಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಪ್ರಾಬ್ಲಿ ಇವತ್ತು ಸಂಜೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಅನ್ಸುತ್ತೆ.
ಸರ್, ಬಹುಶಃ ಪೂಜೆ ಫಸ್ಟ್ ಟೈಮ್ ಸರ್ ಇಷ್ಟು ಅಂದ್ರೆ ಶ್ರದ್ಧೆಯಿಂದ ಮಾಡ್ತಿರುವಂಥದ್ದು. ಈಗ ಇದು ನೋಡ್ತಾ ಹೋದ್ರೆ ಏನ್ ಅನ್ಸುತ್ತೆ ಸರ್?
ಕರ್ನಾಟಕ ಕ್ರಿಕೆಟ್ಗೆ ಒಳ್ಳೇದಾಗಲಿ ಅಂತ ಆ ಒಂದು ಯೋಚನೆಯಲ್ಲಿ ಮಾಡಿರುವಂಥ ಪೂಜೆ ಇದು. ಅದು ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ. ಎಲ್ರಿಗೂ ಒಳ್ಳೇದಾಗಬೇಕು, ಕರ್ನಾಟಕ ಕ್ರಿಕೆಟ್ ಬೆಳಿಬೇಕು, ಉಳಿಬೇಕು ಅನ್ನೋದೊಂದೇ ಉದ್ದೇಶ. ವಿಶೇಷ ಏನಂದರೆ ದೈವಾನುಗ್ರಹ ಇರಲಿ ಸ್ಟೇಡಿಯಂ ಮೇಲೆ, ಅಹಿತಕರ ಘಟನೆಗಳು ನಡೀದೇ ಇರಲಿ ಅಥವಾ ನಡೆದಿರೋದೆಲ್ಲ ನಿರ್ನಾಮ ಆಗಲಿ, ಮತ್ತು ಪುನರ್ಚೇತನ್ಯ ಬರಲಿ ನಮ್ಮ ಸ್ಟೇಡಿಯಂಗೆ. ಆ ಮುಂಚೆ ಏನಿತ್ತಲ್ಲ ಗ್ಲೋರಿ, ಅದು ವಾಪಸ್ ಬರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಪೂಜೆ ಪುನಸ್ಕಾರ ನಡೀತಾ ಇರೋದು.
ಸರ್, ಈಗ ವಿಜಯ್ ಹಜಾರೆಗೆ ಸಾರ್ವಜನಿಕ ಇದು ಅಭಿಮಾನಿಗಳಿಗೆ ಅವಕಾಶ ಇದೆಯಾ ಇಲ್ಲ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ಅದಿನ್ನ ಕ್ವಶನ್.
ಇದು Asianet news network ಪ್ರಸ್ತುತಿ.